ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕೊನೆಗೂ ShajiyaIlmi, ಭಾರತೀಯ ಜನತಾ ಪಾರ್ಟಿಯ ವಕ್ತಾರೆ ರಾಜದೀಪ್ ಸರ್ದೇಸಾಯಿ ಅವರಿಗೆ ಕೋರ್ಟಿನಿಂದ ತಪರಾಕಿ ಹಾಕಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಕರಣ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. KargilVijayDivas, ಆ ದಿವಸ ಸಂಜೆ ಇವರ IndiaToday English channel, Arun Puri ಅವರ ಚಾನಲ್ನಲ್ಲಿ ಒಂದು ಡಿಸ್ಕಷನ್ನಲ್ಲಿ ನಿವೃತ್ತ ಸೈನ್ಯಾಧಿಕಾರಿಗಳಿದ್ದಾರೆ. ಶಾಜಿಯಾ ಇಲ್ಮಿಯನ್ನು ಭಾರತೀಯ ಜನತಾ ಪಾರ್ಟಿಯಿಂದ ರಾಜದೀಪ್ ಸರ್ದೇಸಾಯಿ ಕರೀತಾರೆ. ಈಕೆ ಇಲ್ಲ, ನನಗೆ ಅನಾರೋಗ್ಯ, ಕಾಲು ನೋವಾಗಿದೆ, ನನಗೆ ಇದರಲ್ಲಿ ಪಾಲ್ಗೊಳ್ಳಿಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತಾರೆ. ಇಲ್ಲ, ನಿಮ್ಮ ಮನೆಗೆ ಕ್ಯಾಮ್ರಾ ಕಳಿಸ್ತೀನಿ, ಅಲ್ಲೇ ನೀವು ಮಾತಾಡಿ ಅಂತಾರೆ. ಹಾಗೆ ಹೇಳಿದ ಮೇಲೆ ಶುರು ಆಗತ್ತೆ. ಶುರು ಆದ ತಕ್ಷಣ ಯಥಾ ಪ್ರಕಾರ ಇವರು ಒಂದು ರಾಜದೀಪ್ ಸರ್ದೇಸಾಯಿ ಅವರ ಹಿಡನ್ ಅಜೆಂಡಾ ಇರುತ್ತೆ. ಏನದು ಅಂತಂದರೆ, NarendraModi ಅವರನ್ನು ಅವಮಾನ ಮಾಡಲಿಕ್ಕೆ ಯಾವ ವಿಷಯವನ್ನು ಎತ್ತಿದರೆ ಅವ್ರಿಗೆ ಅವಮಾನ ಆಗತ್ತೆ ಅನ್ನೋದರ ಆಧಾರದ ಮೇಲೆ ಅವರ ಚರ್ಚೆ ನಡೆಯುತ್ತೆ. ಯಾವುದೇ ಡಿಬೇಟ್ ಇರಲಿ ಅವ್ರದ್ದು, ಅವರ ಮೂಲ ಉದ್ದೇಶವೇ NarendraModi ಸರ್ಕಾರವನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಬೇಕು ಎನ್ನುವಂಥ ಒನ್ ಪಾಯಿಂಟ್ ಅಜೆಂಡಾ. ಅದರ ಪರವಾಗಿ ಅಗ್ನಿವೀರ್ ಯೋಜನೆಯ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ನಿವೃತ್ತ ಅಧಿಕಾರಿಗಳು ಹೇಳ್ತಾರೆ, ಇಲ್ಲ, ಈ ಅಗ್ನಿವೀರ್ ಯೋಜನೆ ಭಾಳ ಅವಸರದಲ್ಲಿ ಮಾಡಿದಂತಿದೆ, ಇದು ಇದರಲ್ಲಿ ಬಹಳಷ್ಟು ನ್ಯೂನತೆಗಳಿದ್ದಾವೆ, ಲೋಪಗಳಿದ್ದಾವೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಹಿಂಗೆ ಕೈ ಎತ್ತಾರೆ ಅವರು, ShajiyaIlmi ಕೈ ಎತ್ತಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಿ ಅಂತ. ಇವರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಮಾತಾಡ್ಲಿಕ್ಕೆ ಶುರು ಮಾಡಿ ಹೇಳ್ತಾರೆ, ನೋಡಿ, ಈ ಅಗ್ನಿವೀರ್ ಯೋಜನೆ ಮಾಡಿದ್ದು NarendraModi ಅವರಲ್ಲ, ಅದಕ್ಕೆ ರಕ್ಷಣಾ ಸಚಿವರು ಇರ್ತಾರೆ, ಜೊತೆಗೆ ಆವಾಗ ಇದ್ದಂಥ ಅಧಿಕಾರಿಗಳಿರ್ತಾರೆ, ಸೇನಾಧಿಕಾರಿಗಳಿರ್ತಾರೆ, ಜೊತೆಗೆ ನಿವೃತ್ತ ಅಧಿಕಾರಿಗಳ ಸಲಹೆಗಳನ್ನು ಪಡೆಯಲಾಗಿದೆ. ಭಾರತ ದೇಶವನ್ನು ಇನ್ನಷ್ಟು ಬಲಿಷ್ಠ ಮಾಡಬೇಕು ಅಂತ, ಸೈನ್ಯವನ್ನು ಇನ್ನಷ್ಟು ಬಲಿಷ್ಠ ಮಾಡಲಿಕ್ಕೆ ಒಂದು ಕಾಂಟ್ರಾಕ್ಟ್ ರೀತಿಯಲ್ಲಿ ಒಂದು ಆಲೋಚನೆಯನ್ನು ಮಾಡಿರುವಂಥದ್ದು ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಈಕೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೋ, ಯಾವಾಗ ಕೌಂಟರ್ ಕೊಡ್ಲಿಕ್ಕೆ ಶುರು ಆಗ್ತಾರೋ ಆವಾಗ ರಾಜದೀಪ್ ಸರ್ದೇಸಾಯಿಗೆ ಇದ್ದಕ್ಕಿದ್ದ ಹಾಗೆ ಇರುಸು ಮುರುಸು ಉಂಟಾಗ್ಲಿಕ್ಕೆ ಶುರು ಆಗತ್ತೆ. ಎಲ್ಲಿ ತನ್ನ ಡಿಬೇಟ್ನಲ್ಲಿ ಆಕೆಗೆ ಹೆಚ್ಚು ಮಾನ್ಯತೆ ಸಿಕ್ಬಿಡುತ್ತೋ, ಎಲ್ಲಿ ಅವರ ಮೇಲೆ ಸಾರಿಸ್ಬಿಡ್ತಾರೋ ಅಂಥೇಳಿ ಅವರ ಧ್ವನಿಯನ್ನು ಕಡಿಮೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಿವೃತ್ತ ಅಧಿಕಾರಿಗಳು ಜಾಸ್ತಿ ಮಾತಾಡ್ತಾರೆ, ಇವ್ರು ಮತ್ತೆ ಪದೇ ಪದೇ ಕೇಳಿದಾಗಲೂ ಅವ್ರಿಗೆ ಮಾತಾಡಲಿಕ್ಕೆ ಅವಕಾಶ ಆಗೋದಿಲ್ಲ. ಬೇಜಾರಾಗಿ ಮೈಕನ್ನು ನಾವೇನು ಹಿಂಗೆ ಹಾಕೊಂಡಿರ್ತೀವಲ್ಲ, ಕಾಲರ್ ಮೈಕ್ ಅಂತ, ತೆಗೆದು ಕೆಳಗಡೆ ಇಡ್ತಾರೆ. ಕೋಪದಲ್ಲಿ ಕೆಳಗಡೆ ಇಡ್ತಾರೆ. ನಾನು ನನ್ನ ಡಿಬೇಟಿಂದ ನಾನು ವಿಡ್ರಾ ಮಾಡ್ಕೋತಾ ಇದ್ದೀನಿ, ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಿಮ್ಮದು ಒನ್ ವೇ ನಡೀತಾ ಇದೆ, ನಾನು ಈ ಡಿಬೇಟ್ನಲ್ಲಿ ಪಾಲ್ಗೊಳ್ಳೋದಕ್ಕೆ ನಂಗೆ ಆಸಕ್ತಿ ಇಲ್ಲ, ನೀವು ನನ್ನ ಕಟ್ ಮಾಡಿ ಅಂತ. ತಕ್ಷಣ ಕ್ಯಾಮ್ರಾಮ್ಯಾನ್ ಏನಿದ್ದ ಆತ ಏನು ಮಾಡಬೇಕು, ಅಲ್ಲಿಗೆ ನಿಲ್ಲಿಸ್ಬಿಡ್ಬೇಕು. ಯಾಕಂದರೆ ಲೈವ್ ಹೋಗ್ತಾ ಇದೆ ಅದು ಡಿಬೇಟು, ರಾತ್ರಿ ಲೈವ್ ಹೋಗ್ತಾ ಇದೆ, ಪ್ರೈಮ್ ಟೈಮಲ್ಲಿ ಹೋಗ್ತಾ ಇರೋದು. ಈ ವ್ಯಕ್ತಿ ಏನು ಮಾಡ್ತಾನೆ, ಲೈವ್ನ ಕಟ್ ಮಾಡ್ತಾನೆ. ಇಲ್ಲಿ ಈ ಮೈಕ್ ತೆಗೆಯೋದು ಎಲ್ಲವನ್ನು ಕ್ಲೋಸಪ್ಪಲ್ಲಿ ಆಕೆ ಎದೆಯ ಮೇಲೆ ಕ್ಯಾಮ್ರಾ ಕ್ಲೋಸಪ್ಪಲ್ಲಿ ಹೋಗ್ತಾನೆ. ShajiyaIlmi ಅವರ ಎದೆಯ ಮೇಲೆ ಕ್ಯಾಮ್ರಾ ಇಡ್ತಾನೆ ಕ್ಲೋಸಪ್ಪಲ್ಲಿ ಇಟ್ಟು ಆಕೆ ಕುಂಟುಕೊಂಡು ನಡ್ಕೊಂಡು ಬರುವಂಥ ಬೆಡ್ರೂಮನ್ನು ಶೂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸ್ವತಃ ಶಾಜಿಯಾ ಇಲ್ಮಿಗೆ ಗೊತ್ತಾಗತ್ತೆ, ಈತ ಏನೋ ಕಂತ್ರಿ ಕೆಲಸ ಮಾಡ್ತಾ ಇದ್ದಾನೆ, ಏನು ಶೂಟ್ ಮಾಡಿದೆ ಅಂತ ತೋರಿಸು ಅಂತ ನೋಡಿದರೆ ಈ ರೀತಿ ಶೂಟ್ ಮಾಡಿರ್ತಾನೆ. ಆವಾಗ ಆತನನ್ನು ಬೈದು ಮನೆಯಿಂದ ಹೊರಗಡೆ ಆಡ್ತಾಳೆ. ಹೊರಗಡೆ ಅಟ್ಟಿದ ತಕ್ಷಣ ರಾಜದೀಪ್ ಸರ್ದೇಸಾಯಿ ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ದೊಡ್ಡದಾದಂಥ ಇದನ್ನು ಇಶ್ಯೂ ಮಾಡಿ ಹಾಕ್ಬಿಡ್ತಾರೆ. ಇಶ್ಯೂ ಮಾಡಿ ಏನಂತ ಹೇಳ್ತಾರೆ, ನಮ್ಮ ಕ್ಯಾಮ್ರಾಮ್ಯಾನ್ಗೆ ಸ್ವತಃ ಹೊಡೆದಿದ್ದಾರೆ ಶಾಜಿಯಾ ಇಲ್ಮಿ ಅವರು, ಹಲ್ಲೆ ಮಾಡಿದ್ದಾರೆ, ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಆ ಕೂಗಾಡಿದ್ದು, ಆಕೆ ಕೂಗಾಡಿದ್ದು ಎಲ್ಲ ಕ್ಲಿಪ್ಪಿಂಗ್ ಇಟ್ಕೋತಾರೆ, ಯಾವ್ದು ಬೇಕು ಅದನ್ನು ಅಷ್ಟೇ ಇಟ್ಕೊಂಡು ಮಾರನೇ ದಿವಸ ತಮ್ಮ ಪೇಜ್ನಲ್ಲಿ ಅದನ್ನ ಹಾಕೊಂಡ್ಬಿಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಶಾಜಿಯಾ ಇಲ್ಮಿ ಅಲ್ಲಿಂದ ಹೊರಗಡೆ ಬಂದದ್ದು, ಮೈಕ್ ತೆಗೆದದ್ದು, ಆ ಕ್ಲೋಸಪ್ ಹಾಕಿರೋದೆಲ್ಲ ಇರಲ್ಲ. ಆಕೆ ಒಳಗಡೆ ಇಳ್ತಾ ಇರೋದು, ಬೈತಾ ಇರೋದು, ಮನೆಯಿಂದ ಹೊರಗೆ ನಡಿ ಅಂದದ್ದು ಎಲ್ಲವನ್ನ ಹಾಕಿ ಈ ರೀತಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿ ವಕ್ತಾರರು ಅಂತ ಸುದ್ದಿ ಮಾಡಿಬಿಡ್ತಾರೆ. ಈಕೆ ಅಷ್ಟಕ್ಕೆ ಸುಮ್ಮನಾಗಲಾರದೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾರೆ ರಾಜದೀಪ್ ಸರ್ದೇಸಾಯಿ ಮೇಲೆ ಶಾಜಿಯಾ ಇಲ್ಮಿ. ಅಷ್ಟೇ ಅಲ್ಲ, ಈ ವ್ಯಕ್ತಿ ಯಾರಿದ್ದಾರೆ ಈತನ ಮೇಲೆ ಮೊಕದ್ದಮೆ ದಾಖಲು ಮಾಡ್ತಾರೆ. ಈತ ನನ್ನ ಪ್ರೈವಸಿಯನ್ನು ಟ್ರೇಸ್ ಪಾಸ್ ಮಾಡಿದ್ದಾನೆ ಅಂತ, ನನ್ನ ಖಾಸಗಿತನಕ್ಕೆ ಧಕ್ಕೆ ತಂದಿದ್ದಾರೆ ಅಂತ. ನಿನ್ನೆ ಅದು ವಿಚಾರಣೆಗೆ ಬಂದಿತ್ತು ದಿಲ್ಲಿ ಹೈಕೋರ್ಟ್ನಲ್ಲಿ. ಕೋರ್ಟು ವಾಚಾಮಗೋಚರವಾಗಿ ಬೈಯತ್ತೆ ರಾಜದೀಪ್ ಸರ್ದೇಸಾಯಿಗೆ, ಹೇಳತ್ತೆ ನೋಡಿ, ಯಾವುದೇ ಒಂದು ಚಾನಲ್ನಲ್ಲಿ ಡಿಸ್ಕಷನ್ ಆದಾಗ ಡಿಸ್ಕಷನ್ನಿಗೆ ಮಾತ್ರ ಅದು ಸೀಮಿತ ಆಗಿರಬೇಕು, ಅದಾದಮೇಲಿನ ವಿದ್ಯಮಾನಗಳ ಚಿತ್ರೀಕರಿಸುವುದು ಖಾಸಗಿತನದ ಟ್ರೇಸ್ ಪಾಸ್ ಆಗತ್ತೆ. ಮೊದಲನೇದಾಗಿ ನಿಮ್ಮ ಪೇಜ್ನಲ್ಲಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ರಾಜದೀಪ್ ಸರ್ದೇಸಾಯಿ ಹೆಸರಲ್ಲಿರುವ ಎಲ್ಲ ಅಕೌಂಟ್ನಲ್ಲಿ ಶಾಜಿಯಾ ಇಲ್ಮಿ ಎನ್ನುವಂಥ ಕಕ್ಷಿದಾರರ ವಿಡಿಯೋ ಕ್ಲಿಪ್ಪಿಂಗ್ ಏನಿದೆ ಅದನ್ನು ಡಿಲೀಟ್ ಮಾಡಬೇಕು. ಅದಾದ ಮೇಲೆ ಆಗಸ್ಟ್ 16ನೇ ತಾರೀಕು ಇದರ ಕುರಿತಾದಂಥ ಮಾನನಷ್ಟ ಮೊಕದ್ದಮೆಗೆ ಕುರಿತಾದಂಥ ವಿಚಾರಣೆಯನ್ನು ನಡೆಸಲಾಗತ್ತೆ ಅಂತ ಕೋರ್ಟು ತನ್ನ ತೀರ್ಪನ್ನು ನೀಡುತ್ತೆ. ನೋಡಿ, ರಾಜದೀಪ್ ಸರ್ದೇಸಾಯಿ ಇಲ್ಲಿವರೆಗೂ ಈ 10.5 ವರ್ಷಗಳಲ್ಲಿ ನಿರಂತರವಾಗಿ NarendraModi ಅವರನ್ನ ನಿಂದಿಸ್ತಾ ನಿಂದಿಸ್ತಾ ಭಾರತದ ಸೈನ್ಯದ ನೈತಿಕತೆಯನ್ನು ಕಡಿಮೆ ಮಾಡೋ ಕೆಲಸ ಮಾಡ್ತಾರೆ. ಈತ ಎಂಥ ಮನುಷ್ಯ ಅಂದರೆ, ಇಶ್ಯೂನೇ ಇರಲಾರದ ಸಂದರ್ಭದಲ್ಲಿ ಇಶ್ಯೂ ಆಗಿದೆ ಅಂತ ಸುಳ್ಳು ಹೇಳಿದಂಥ ಬೇಕಾದಷ್ಟು ದಾಖಲಾತಿಗಳಿದ್ದಾವೆ. ಈತ ಅಮೆರಿಕ ಮೆಡಿಸನ್ ಸ್ಕೋರಲ್ಲಿ ಹೌಡಿ ಮೋದಿ ಕಾರ್ಯಕ್ರಮ ಇರುವ ಸಂದರ್ಭದಲ್ಲಿ ಭಾರತೀಯರ ಹತ್ತು ಹೋಗಿ NarendraModi ವಿರುದ್ಧ ಮಾತನಾಡಿದ ಸಂದರ್ಭದಲ್ಲಿ ತದಕಿಸಿಕೊಂಡು ಬಂದಂಥ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ರಾಜದೀಪ್ ಸರ್ದೇಸಾಯಿ ಒಬ್ಬ ಪತ್ರಕರ್ತನಾಗಿ ಎಷ್ಟು ನಿಷ್ಪಕ್ಷಪಾತವಾಗಿ ಒಂದು ಡಿಸ್ಕಷನ್ ನಡೆಸಬೇಕು ಆ ರೀತಿ ನಡೆಸ್ಬಿಟ್ರೆ ಈ ರೀತಿಯ ಘಟನೆಗಳು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಪದೇ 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 ರಾಜದೀಪ್ ಸರ್ದೇಸಾಯಿ ಮಾಡೋದೇನೆಂದರೆ, ಹೇಗಾದರೂ ಮಾಡಿ NarendraModi ಅವ್ರನ್ನ ತದಕಬೇಕು, ಹೇಗಾದರೂ ಮಾಡಿ ಅವ್ರನ್ನ ಅವಮಾನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರೇ ಡಿಬೇಟ್ಗಳು ನಡ್ಕೊಂಡ್ಬರ್ತವೆ. ಈ ಬಾರಿ ಶಾಜಿಯಾ ಇಲ್ಮಿ ಮಾಡಿರುವಂಥ ಈ ಕೇಸ್ ಇದೆಯಲ್ಲ, ಇದು ಈತನನ್ನು ಚಳ್ಳೆ ಹಣ್ಣು ತಿನ್ನಿಸೋದ್ರಲ್ಲಿ 100ಕ್ಕೆ 101 ಗ್ಯಾರಂಟಿ. ಮತ್ತೆ 16ನೇ ತಾರೀಕು ಏನಾಯಿತು ಅದರ ಬಗ್ಗೆ ವಿಚಾರಣೆಯನ್ನು ಗಮನಿಸಿ ಮುಂದಿನ ಸಂಚಿಕೆಯಲ್ಲಿ ಪ್ರಸ್ತುತಪಡಿಸ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.